ಪ್ರೀತಿಯ ಪೋಷಕರೇ, ನಾನು ನಿಮ್ಮ ಮಕ್ಕಳ ತಜ್ಞ ಡಾಕ್ಟರ್ ರಾಹುಲ್. ಈ ವಿಡಿಯೋ ಮೂಲಕ ನಾನು ನಿಮ್ಮ ಮಕ್ಕಳಲ್ಲಿ ಜ್ವರ ಬಂದಾಗ ನೀವು ಏನೇನು ತಪ್ಪುಗಳನ್ನು ಮಾಡ್ತೀರಿ, ಆ ತಪ್ಪುಗಳು ಮಾಡಬೇಡಿ ಅಂತ ಹೇಳಲಿಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಒಂದು ಮೂರು ತಪ್ಪುಗಳು ಮಾಡ್ತಾರೆ ಪೇರೆಂಟ್ಸು. ಫಸ್ಟ್ ತಪ್ಪು ಏನಂತಂದರೆ, ನಾವು ಜ್ವರ ಬಂದಾಗ ಡಾಕ್ಟರ್ಸ್ ಏನು ಸಜೆಸ್ಟ್ ಮಾಡಿರ್ತೀವಿ ಅಂದರೆ, ನಾವು ಬಟ್ಟೆಯನ್ನು ಒದ್ದೆ ಮಾಡಿಬಿಟ್ಟು ಮಗುನ ಕರೆಕ್ಟಾಗಿ ಒರೆಸ್ಕೊಂಡು ಬಿಡಿ ಅಮ್ಮ ಅಂತ ಹೇಳಿರ್ತೀವಿ. ಬಟ್ ಪೇರೆಂಟ್ಸ್ ಏನು ಮಾಡ್ತಾರೆ ಅಂತಂದರೆ, ಬರೀ ಹಣೆ ಮೇಲೆ ಪಟ್ಟಿ ಇಟ್ಬಿಡ್ತಾರೆ. ಸೊ ಸರ್ ಜ್ವರನ ಕಡಿಮೆ ಆಗ್ತಾ ಇಲ್ಲ, ಪಟ್ಟಿನೂ ಮಾಡ್ತಾ ಇದ್ದೀವಿ ಅಂತಂತಾರೆ. ಸೊ ನಾವು doing wrong technique of sponging. So wrong technique ಅಂತಂದರೆ, ಒಂದು ತಣ್ಣನ ನೀರಿಂದ ನಾವು ಸ್ಪಾಂಜಿಂಗ್ ಮಾಡೋದು. ತಣ್ಣನ ನೀರಿಂದ ಸ್ಪಾಂಜಿಂಗ್ ಮಾಡಿಸಿದ್ರೆ ಮಗುಗೆ ಶಿವರಿಂಗ್ ಆಗ್ಬಿಡ್ತದೆ. ಆಮೇಲೆ ಏನಂತ ಬರೀ ಹಣೆ ಮೇಲೆ ಪಟ್ಟಿ ಇಡೋದ್ರಿಂದ ಮಗುದ ಜ್ವರ ಕಡಿಮೆ ಆಗೋದಿಲ್ಲ. ಸೊ ಕರೆಕ್ಟ್ ಟೆಕ್ನಿಕ್ ಏನಂತಂದರೆ, ನಾವು ಒಂದು ಸ್ವಚ್ಛ ಬಟ್ಟೆ ತಗೋಬೇಕು. ಅದು ಲ್ಯೂಕಾಮ್ ವಾಟರಲ್ಲಿ ಅಥವಾ ನಾರ್ಮಲ್ ಟೆಂಪ್ರೇಚರ್ ಇರ್ತಕ್ಕಂಥ ವಾಟರಲ್ಲಿ ಡಿಪ್ ಮಾಡಿ ಕಂಪ್ಲೀಟ್ ಬಾಡಿ ಸ್ಪಾಂಜಿಂಗ್, ಅಂದರೆ ಎದೆ, ಹೊಟ್ಟೆ ಮೇಲೆ, ಬ್ಯಾಕು, ಪೂರ್ತಿ ಕೈ, ಆಮೇಲೆ ಕಾಲು ಎಲ್ಲನ ಕಂಪ್ಲೀಟ್ ಬಾಡಿ ಸ್ಪಾಂಜಿಂಗ್ ಮಾಡಬೇಕು. ಸ್ಪಾಂಜಿಂಗ್ ಮಾಡಿದ ಮೇಲೆ ಒಂದು 10-15 ನಿಮಿಷ ಬಿಟ್ಟು ನೀವು ಮತ್ತೆ ಟೆಂಪ್ರೇಚರ್ ಚೆಕ್ ಮಾಡಿ. ಅವಾಗ ಏನಾಗುತ್ತೆ ಅಂದರೆ ಆಟೋಮೆಟಿಕಲಿ ಮಗುದ ಟೆಂಪ್ರೇಚರ್ ಕಡಿಮೆ ಆಗಿರ್ತದೆ. ಸೊ ಎರಡನೇ ಮಿಸ್ಟೇಕ್ಸ್ ಏನು ಮಾಡ್ತೀರಿ ಅಂತಂದರೆ, ಸರ್ ನನ್ನ ಮಗು ಏನು ಊಟ ಮಾಡಿದ್ದಿಲ್ಲ, ಅದಕ್ಕೆ ನನ್ನ ಹತ್ರ ಮನೆಯಲ್ಲಿ ಪ್ಯಾರಾಸಿಟಮಲ್ ಔಷಧಿ ಇದ್ದರೂ ಕೂಡ ನಾನು ಪ್ಯಾರಾಸಿಟಮಲ್ ಔಷಧಿ ಕೊಟ್ಟಿಲ್ಲ ಅಂತಂತ ಹೇಳ್ತಾರೆ. ಸೊ ಪ್ಯಾರಾಸಿಟಮಲ್ ಔಷಧಿ ಏನಿದೆ ಅಲ್ಲ, ಬರೀ ಹೊಟ್ಟೆಯಲ್ಲಿ ನೀವು ಕೊಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಸೊ ನಿಮ್ಮ ಹತ್ರ ಪ್ಯಾರಾಸಿಟಮಲ್ ಔಷಧಿ ಇದೆ ಅಂದರೆ ನಿಮ್ಮ ಡಾಕ್ಟರ್ ಏನು ಸಜೆಸ್ಟ್ ಮಾಡಿರ್ತಾರೆ, ಎಷ್ಟು ಮಿಲಿಗ್ರಾಮ್ ಔಷಧಿ ಕೊಡಬೇಕು ಅಂತ ಹೇಳಿರ್ತಾರೆ, ಆ ಔಷಧಿಯನ್ನು ಕರೆಕ್ಟಾಗಿ ನಿಮ್ಮ ಮಗುಗೆ ಕೊಡಿ. ಸೊ ಡೋಸ್ ಏನಿರುತ್ತೆ ಅಂತಂದರೆ 15 milligram per kg per dose. ಅಂದರೆ ದಿನಕ್ಕೆ ಈಗ ಸಪೋಸ್ ಒಂದು 10 kg ಮಗು ಇದೆ ಅಂದರೆ 150 ಮಿಲಿಗ್ರಾಮ್ ಪ್ರತಿ ಸಲ ಕೊಡಬೇಕು, 6 ತಾಸು ಗ್ಯಾಪಲ್ಲಿ ಕೊಡ್ತಾ ಇರಬೇಕು. ಆಮೇಲೆ ಮೂರನೇ ಮಿಸ್ಟೇಕ್ಸ್ ಏನು ಮಾಡ್ತೀರಾ ಅಂತಂದರೆ, ಮಗುಗೆ ಜ್ವರ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ನೀವು ಕಂಪ್ಲೀಟಾಗಿ ಏನಾದ್ರು fever ಇದೆ ಅಂತ ಹೇಳ್ಬಿಟ್ಟು ಬಟ್ಟೆ ಹಾಕಿ ಮತ್ತು ಬ್ಲ್ಯಾಂಕೆಟ್ ಹಾಕಿ ಏನಂತಂದರೆ ಸುತ್ತಿಟ್ಟಿರ್ತೀರಿ ಮಗುಗೆ. ಅದು ಮಾಡಿದ್ರೆ ಏನಂತ ಅಂತಂದರೆ ಟೆಂಪ್ರೇಚರ್ ಹೊರಗಡೆ ಬರೋದಿಲ್ಲ. ಸೊ ನಾವು ಏನಂತಾರೆ, ಟೆಂಪ್ರೇಚರ್ ಒಳಗೆ ಟ್ರ್ಯಾಪ್ ಆಗಿರ್ತದೆ. ಸೊ ಟೆಂಪ್ರೇಚರ್ ಹೊರಗಡೆ ರಿಲೀಸ್ ಆಗಲಿಕ್ಕೆ ಸಹಾಯ ಮಾಡೋದಿಲ್ಲ. ಸೊ ಆದಷ್ಟು ಮಕ್ಕಳಿಗೆ ಏನಂತಂದರೆ ಲೂಸ್ ಕ್ಲಾತಿಂಗ್, ಏನಂತಂದರೆ ತೆಳುವಾದ ಬಟ್ಟೆ ಹಾಕಿ ಮಗುಗೆ ಏನೋ ಚಳಿ ಆಗ್ತಾ ಇಲ್ಲ, ಶಿವರಿಂಗ್ ಆಗ್ತಾ ಇಲ್ಲ ಅಂತಂದರೆ ನೀವು ಬ್ಲ್ಯಾಂಕೆಟ್ ಹಾಕೋ ಅವಶ್ಯಕತೆ ಇಲ್ಲ. ಅಕಸ್ಮಾತ್ ಚಳಿ ಅದು ಆಗ್ತಾ ಇದೆ ಅಂತಂದರೆ ನೀವು ಬ್ಲ್ಯಾಂಕೆಟ್ ಹಾಕ್ಬೋದು. ಸೊ ಈ ಮೂರು ನೀವು ಏನೋ ತಪ್ಪುಗಳು ಮಾಡಿಲ್ಲ ಅಂದರೆ ಮಗುದು ಏನಾದರೂ fever ಬೇಗನೆ ಕಡಿಮೆ ಆಗಲಿಕ್ಕೆ ಸಹಾಯ ಮಾಡುತ್ತೆ ಅಂತ ಹೇಳ್ತೀನಿ. ಓಕೆ, ಸೊ ಈ ವಿಡಿಯೋ ನಿಮಗೆ ಚೆನ್ನಾಗಿ ಅನಿಸಿರ್ಬೋದು. ಚೆನ್ನಾಗಿ ಅನಿಸಿದರೆ ನಿಮ್ಮ ಹತ್ರದವ್ರ ಹತ್ರ ಶೇರ್ ಮಾಡಿ ಅಂತ ನಾನು ಹೇಳ್ತೀನಿ. Okay, thank you, bye.